ಈಗ ಪ್ರೀ ಪ್ಲ್ಯಾಂಡೋ ಪ್ರೀ ಪ್ಲ್ಯಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ. ಇದು ವಿಚಾರ ಗೊತ್ತಿಲ್ಲ ಇನ್ನ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಅಲ್ಲ, ಬಿಜೆಪಿ
ಪ್ರೀ
ಸರ್, ಸ್ಪೀಕರ್
ಅವರು ಬಿಜೆಪಿ
ಪ್ಲ್ಯಾಂಡ್
ಅವರು ಈಗ ಆಲ್ರೆಡಿ
ಅವರು ಸ್ಥಳಕ್ಕೆ ಹೋಗ್ತಾ ಇದಾರೆ ಸರ್ ಅಲ್ಲಿ.
ಬಿ ಜೆ ಪಿಯವರು ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ.
ಕಾಯ್ತಾ ಇರ್ತಾರ. ಪಲ್ಗಾಮಲ್ಲಿ ಹೋಗ್ಲಿಲ್ಲ.
ಸಿ, ನಾನು ಬಿ ಜೆ ಪಿಯವ್ರನ್ನ ಯಾವಾಗಲೂ ಕೂಡ ನೋಡಪ್ಪ, ನಾವು ಹಿಂದೂ. ಹಾಗಾದ್ರೆ ಈಗ ಒಂದು ಹದಿನೈದು ದಿನಗಳಿಗೆ, ಒಂದು ವಾರದ ಹಿಂದೆ
ಪಲ್ಗಾಮ್ ಪಲ್ಗಾಮ್
ಪಹಲ್ಗಾಮ್ನಲ್ಲಿ ನಡೀತಲ್ಲ, ಅದಕ್ಕೇನು ಏನು ಹೇಳ್ತಾರೆ?
ಹೋಗೇ ಇಲ್ಲ ಇನ್ನು.
ಆ ಪ್ರ ಪ್ರಧಾನಮಂತ್ರಿ ಹೋಗಿದಾರ? ಆ ಇಪ್ಪತ್ತಾರು ಜನ ಸತ್ತೋದ್ರು.
ಹಿಂದೂಗಳ
ಉಗ್ರರು ದಾ ದಾಳಿ ಮಾಡಿ ಅವ್ರ ಮೇಲೆ ಶೂಟ್ ಮಾಡಿದ್ರು. ಪ್ರಧಾನಮಂತ್ರಿ ಹೋದ್ರ? ಆ Is it not a failure of the security?
ಬಿಹಾರ
Security lapse ಅಲ್ವೋ ಇದು? ಅಲ್ಲಿ ನಾನು ಕೇಳಿದೆ, ನಮ್ಮ ಲೀಡರ್ ಒಬ್ಬ ಹೋಗಿದ್ದ ಅಲ್ಲಿಗೆ, ಕಾಶ್ಮೀರಕ್ಕೆ. ಅವ್ನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ, ಒಬ್ಬ ಸೆಕ್ಯೂರಿಟಿಯವನಿಲ್ಲ, ಯಾರು ಇಲ್ಲ ಅಂತಂದ್ರೆ ಏನರ್ಥ? ಬಹಳಷ್ಟು ಜನ, ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ. ಅಂತ ಸ್ಥಳದಲ್ಲಿ ಪೊಲೀಸ್ನವ್ರು ಇರ್ಬೇಕಾ ಬೇಡ? ಆ ಪೊಲೀಸ್ನವರೇ ಇರ್ಲಿಲ್ಲ.
ಸರ್, ಸ್ಪೀಕರ್ಗೂ ಕೂಡ ಬೆದರಿಕೆ ಕರೆ ಬಂದಿದೆಯಂತೆ ಸರ್. ಸ್ಪೀಕರ್ ಹೇಳ್ತಾ ಇದಾರೆ ಸರ್, ಯು ಟಿ ಖಾದರ್ ಅವರು.
ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ, ಏನ್ ಮಾಡೋಕ್ಕಾಗಲ್ಲ ಯಾ. ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದೀವಿ, ಯಾರು ಬೆದರಿಕೆ ಕದ್ರೆ ಮಾಡ್ತಾರೆ, ಕರೆ ಹಾಕ್ತಾ ಮಾಡ್ತಾರೆ, ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದೀವಿ.
ನಿಮ್ಗೂ ಬಂದಿದೆಯಾ ಸರ್ ಆತರ?
ಹೌದು, ನನಗೂ ಬಂದಿದೆ.
ಸರ್, ಇನ್ನೊಂದು, ನಿಮ್ ಸರ್ಕಾರ ಬಂದ್ಮೇಲೆ ಪ್ರತಿ ಸಾರಿನೂ ಲಿಕ್ಕರ್ ಪ್ರೈಸಸ್ ಜಾಸ್ತಿ ಆಗ್ತಾ ಇದೆ ಅಂತ ಪಾಪ ಎಲ್ಲರೂ ಬೇಜಾರ್ ಮಾಡ್ಕೊಂತಾ ಇದ್ದಾರೆ. ಹತ್ತು ಪರ್ಸೆಂಟ್, ಎಂಟು ಪರ್ಸೆಂಟ್ ಯಾವ ತರ ಅಂತ ಅನ್ಬಿಟ್ಟು ಸರ್.
ಇಲ್ಲ ನೋಡಯ್ಯ, ಇದು ಟೆಂಪರೆನ್ಸ್ ಬೋರ್ಡ್ ಅಂತ ಇದೆ, ಗೊತ್ತಾ ನಿನಗೆ?
ಸರ್, ಗೊತ್ತು.
ಅವ್ರಿಗೆ ಅವ್ರಿಗೆ ಗೊತ್ತಿರ್ತದೆ ಸರ್.
ಹಾ, ಪೂರ್ಣ ನಿಲ್ಸಾಗಿಲ್ಲ, ಕಡಿಮೆ ಮಾಡಿ ಕುಡಿಯೋದ್ನ ಅಂತ. ಕಡಿಮೆ ಮಾಡ್ಲಿಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರ್ಲಿ ಬಿಡು.